ನೋಡಿ, ಜೀಗುಜ್ಜದು ತವಾ ರವಾ ಫ್ರೈ ರೆಡಿಯಾಗಿದೆ. ತುಂಬ ರುಚಿಯಾಗುತ್ತೆ ತಿನ್ನಲಿಕ್ಕಂತೂ, ತುಂಬ ಟೇಸ್ಟ್ ಇದು. ನೋಡಿ, ತುಂಬ ರುಚಿಯಾಗುತ್ತೆ ತಿನ್ನಲಿಕ್ಕೆ, ಮಾಡಲಿಕ್ಕೂ ಏನು ಕಷ್ಟ ಇಲ್ಲ. ಮತ್ತು ಒಂದು ತಿಳಿಸಾರು ಇದ್ದರೆ ಇದನ್ನು ನಂಚ್ಕೊಂಡು ಊಟ ಮಾಡಲಿಕ್ಕಂತೂ ತುಂಬ ಒಳ್ಳೆಯದಾಗತ್ತೆ. ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ನಮ್ಮ ಚಾನಲನ್ನು ಇನ್ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಹಾಗೆ ಲೈಕ್ ಮತ್ತು ಶೇರ್ ಕೊಡೋದನ್ನು ಮರಿಬೇಡಿ. ಎಲ್ರಿಗೂ ನಮಸ್ಕಾರ. ಇವತ್ತು ಈ ಜೀಗುಜ್ಜ ದೀವಿ ಹಲಸಿದೆ, ಜೀಗುಜ್ಜ ಅಂತೀವಿ, ಇದನ್ನು ಯೂಸ್ ಮಾಡಿ ಒಂದು ಒಳ್ಳೆ ಫ್ರೈ ಮಾಡುವ, ರವಾ ಫ್ರೈ ಮಾಡ್ತೀನಿ. ಊಟಕ್ಕಾಗಲಿ ಬೇರೆ ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಊಟಕ್ಕಂತೂ ತುಂಬ ಒಳ್ಳೆಯದಾಗುತ್ತೆ ಇದು. ಮತ್ತು ಈ ಥರ ಗೂಂಜು ಗೂಂಜು ಇರಬಾರ್ದು, ಇದು ಗೂಂಜಿಲ್ಲ ನೋಡಿ, ಪೂರ್ತಿ ಸೌರಿ ಇರಬೇಕು ಅಂಥದ್ದು ಕರೆಕ್ಟ್ ಬಲ್ತಿದೆ ಅಂತ ಲೆಕ್ಕ. ಗೂಂಜು ಗೂಂಜಿದೆ ಅಂತಾದರೆ ಅದು ಸರಿ ಬೆ ಬಲಿಲಿಲ್ಲ ಅಂತ ಲೆಕ್ಕ. ಇದು ನೋಡಿ ಪೂರ್ತಿ ಕವ ಕರೆಕ್ಟ್ ಬಲ್ತಿದೆ. ಫ್ರೈ ಮಾಡಲಿಕ್ಕಂತೂ ತುಂಬ ಒಳ್ಳೆಯದಾಗುತ್ತೆ ಇದು. ಈ ಥರನೇ ಇರಬೇಕು, ಬಲ್ತಿದ್ದೇ ಇರಬೇಕು. ಕಟ್ ಮಾಡ್ಕೊಳ್ಳಿ. ಈ ಥರ ಇದ್ರದ್ದು ದಂಟಿದೆ ನೋಡಿ, ಇದನ್ನು ತಗೊಳ್ಬೇಕು. ಇದನ್ನು ಸಿಪ್ಪೆ ತಗೊ, ತೆಳು ಸಿಪ್ಪೆ ಇರುತ್ತೆ, ಈ ಥರ ತೆಳ್ಳಗೆ ತಗೊಳ್ಬೇಕು. ಇಲ್ಲಾಂದರೆ ದಪ್ಪ ನೀವು ಸಿಪ್ಪೆ ತೆಗೆದ್ರೆ ಅದನ್ನು ಹಲಸಿನಕಾಯಿ ಬೀಜ ಇದೆ ನೋಡಿ, ಅದರೊಟ್ಟಿಗೆ ಹಾಕಿ ಸಾಂಬಾರು ಮಾಡಿದ್ರೂ ತುಂಬ ಒಳ್ಳೆಯದಾಗುತ್ತೆ ದಪ್ಪ ತೆಗೆದ್ರೆ. ನಾನು ತೆಳ್ಳಗೆ ತೆಗಿತಾ ಇದ್ದೀನಿ, ತೆಳ್ಳಗೆ ಸಿಪ್ಪೆ ತೆಗಿತಾ ಇದ್ದೀನಿ. ತುಂಬ ತೆಳ್ಳಗಿರುತ್ತೆ ಇದ್ರದ್ದು ಸಿಪ್ಪೆ. ಇದೇ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ ಫಸ್ಟ್. ನೋಡಿ, ಜಿ ದೀವಿ ಹಲಸಿದ್ದು ಎಲ್ಲ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಇಷ್ಟು ದಪ್ಪ ಕಟ್ ಮಾಡಿದ್ದೀನಿ. ತುಂಬ ತೆಳ್ಳಗೆ ಮಾಡಿದರೆ ಇದು ರವೆ ಫ್ರೈ ಅಷ್ಟು ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ದಪ್ಪನೇ ಇರಬೇಕಾಗತ್ತೆ. ಈ ಸೈಜಲ್ಲೇ ಎಲ್ಲ ಕಟ್ ಮಾಡ್ತೀನಿ, ಇಷ್ಟು ದಪ್ಪ ಇರುತ್ತೆ. ಒಂದು ಪಾತ್ರದಲ್ಲಿ ನೀರು ತಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತೀನಿ ಅದಕ್ಕೆ. ಉಪ್ಪು ಹಾಕಿ ಈ ಜೀಗುಜ್ಜದು ಹೋಳಿದೆ ನೋಡಿ ಕಟ್ ಮಾಡಿದ್ದು, ಅದನ್ನೆಲ್ಲ ಆ ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಮುಳುಗಿಸಿಡ್ತೀನಿ. ಸ್ವಲ್ಪ ಹೊತ್ತು ಆ ನೀರಲ್ಲಿ ಇರಬೇಕದು, ಸ್ವಲ್ಪ ಹೊತ್ತು ಮುಳುಗಿಸಿಡ್ತೀನಿ. ಈಗ ಮಸಾಲೆ ರೆಡಿ ಮಾಡುವ. ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಇಂಗು, ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕಿದ್ದೀನಿ, ಹಿಂಗಿನ ಪುಡಿ.
ಆಮೇಲೆ ಒಂದೆರಡು ಸ್ಪೂನಷ್ಟು ಖಾರ ಪುಡಿ. ಖಾರ ನಮ್ಗೆ ಎಷ್ಟು ಬೇಕು ನೋಡಿ, ಅಲ್ಲೇ ಹದದಲ್ಲಿ ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಲಿಂಬು, ಸ್ವಲ್ಪ ಲಿಂಬು ರಸ ಹಿಂಡ್ಕೊಳ್ಳು. ನಾನೊಂದೆರಡು ಲಿಂಬು ಹಿಂಡ್ತಾಯಿದ್ದೀನಿ, ಎರಡು ಲಿಂಬಿನ ರಸ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿಕೊಳ್ಳು. ನೀರು ಬೇರೆ ಬೇಕಾಗೋದಿಲ್ಲ ಇದಕ್ಕೆ, ಲಿಂಬೆ ನೀರು ಹಾಕಿರ್ತೀವಿ ನೋಡಿ, ಅದೇ ಸಾಕಾಗತ್ತೆ. ಒಳ್ಳೆ ರೀತಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಉಪ್ಪಲ್ಲಿ ಹಾಕಿದ್ದು, ನಾವು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೀವಲ್ಲ ಜೀಗುಜ್ಜ, ಅದನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ಒಳ್ಳೆ ರೀತಿ ಕಲಸಿ ಇಟ್ಟುಬಿಡುವ, ಮಿಕ್ಸ್ ಮಾಡ್ಕೊಳ್ಳೋ ಇದನ್ನು. ಖಾರ ಉಪ್ಪು ಎಲ್ಲ ತಾಗಲಿ ಇದಕ್ಕೆ. ತುಂಬ ಟೇಸ್ಟು ಆಗುತ್ತೆ ಇದು, ತಿನ್ನಲಿಕ್ಕೂ ತುಂಬ ಟೇಸ್ಟ್ ಆಗುತ್ತೆ. ನೀವು ಒಂದು ಸಲ ಮಾಡಿ ನೋಡಿ, ಮನೆಯವರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ ಇದು. ಊಟಕ್ಕಂತೂ ನಂಚ್ಕೊಳ್ಳಿಕ್ಕೆ ತುಂಬ ಟೇಸ್ಟ್. ತಿಳಿಸಾರು ಇದ್ದರೆ ಇದು ತಿಳಿಸಾರು ಜೊತೆ ಸೈಡ್ ಡಿಶ್ ಆಗಿ ತುಂಬ ಟೇಸ್ಟ್ ಆಗುತ್ತೆ ಇದು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರ ಎಲ್ಲ ತಗೊಳ್ಳಿ, ಅದು ಖಾರ ಎಲ್ಲ ಹೇಳ್ಕೊಳ್ಳುತ್ತೆ, ಖಾರ ಹುಳಿ ಈ ಥರ ಮಿಕ್ಸ್ ಮಾಡಿ ಇಡು. ಒಂದು ಪ್ಲೇಟಿಗೆ ಸ್ವಲ್ಪ ರವೆ ತಗೊಳ್ತೀನಿ. ಬಾಂಬೆ ರವೆ ತಗೊಂಡಿದ್ದೀನಿ. ಯಾವ ರವೆನೂ ಆಗುತ್ತೆ, ಅಕ್ಕಿ ರವೆ ಬೇಕಾದರೆ ಅಕ್ಕಿ ರವೆನೂ ಆಗುತ್ತೆ. ನಾನು ಸ್ವಲ್ಪ ಬಾಂಬೆ ರವೆನೇ ತಗೊಂಡಿದ್ದೀನಿ. ತವದ ತವ ಇಟ್ಟಿದ್ದೀನಿ ಹಂಚ್ ಗ್ಯಾಸ್ ಮೇಲೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಫುಲ್ಲು ನೀವು ಎಣ್ಣೆ ಹಾಕಿ ಅದರಲ್ಲೂ ಕರಿಬೋದು, ಆದರೆ ಈ ಕ ಈ ಥರ ಕರೆದ್ರೂ ಒಳ್ಳೆಯದಾಗತ್ತೆ ಇದು. ಎಣ್ಣೆ ಸ್ವಲ್ಪ ಕಾಯಲಿ. ಎಣ್ಣೆ ಕಾಯೋ ತನಕ ಒಂದೊಂದೇ ಪೀಸನ್ನು ರವದಲ್ಲಿ ಮುಳುಗಿಸಿಡು. ಫುಲ್ ಕವರ್ ಆಗಲಿ ರವೆ, ಎಲ್ಲ ಕಡೆಯೂ ರವೆ ಅಂಟ್ಕೊಳ್ಳಿ. ಈ ಥರ ಫುಲ್ ಕವರ್ ಮಾಡಿ ಒಂದೊಂದೇ ಪೀಸನ್ನು ತೆಗೆದಿಡ್ತೀನಿ. ಫುಲ್ ಕವರ್ ಆಗಲಿ. ಈ ಥರ ಕವರ್ ಮಾಡಿದ್ದೀನಿ ನೋಡಿ. ಎಲ್ಲ ರವದಲ್ಲಿ ಮುಳುಗಿಸಿ ಇಟ್ಟಿದ್ದೀನಿ ನೋಡಿ. ರವದಲ್ಲಿ ಮುಳುಗಿಸಿದಂಥ ಜಿಗುಜ್ಜೆ ಇದೆಯಲ್ಲ, ದೀವು ಹಲಸು, ಅದನ್ನು ಒಂದೊಂದೇ ಪೀಸ್ ಬಿಟ್ಟುಬಿಡ್ತೀನಿ. ಜಾಸ್ತಿ ಎಣ್ಣೆಲೂ ಬಿಡ್ಬೋದು, ತುಂಬ ಎಣ್ಣೆಲಿ ಕರೆದು ತೆಗಿಬೋದು, ಈ ಥರನೂ ಮಾಡ್ಬೋದು. ಇದೇ ಥರ ಎಲ್ಲ ಬಿಡ್ತೀನಿ. ಈಗೆಲ್ಲ ತಿರ್ಸಿ ಹಾಕುವ, ಒಂದೊಂದೇ ತಿರ್ಸಿ ಹಾಕುವ. ರವೆ ಒಳ್ಳೆ ಕೋಟಿಂಗ್ ಆಗಿರುತ್ತೆ.
ತುಂಬ ಟೇಸ್ಟು ಹೌದು, ಇದು ತುಂಬ ರುಚಿಯಾಗುತ್ತೆ. ಮತ್ತು ನೀವು ದಪ್ಪ ಮಾಡಿದರೂ ಕೂಡ ಇದು ಬೇಯುತ್ತೆ, ಬೇಗನೆ ಬೆಂದುಬಿಡುತ್ತೆ ಇದು. ನೋಡಿ, ಎಲ್ಲ ತಿರ್ಸಿ ಹಾಕಿ ಆಗಿದೆ, ಸಾಕು, ಬೆಂದಿರುತ್ತೆ ಇದು, ಬೇಗ ಬೇಯುತ್ತೆ ಇದು. ಎಲ್ಲ ತೆಗಿತೀನಿ. ಈಗ ನೋಡಿ, ಮತ್ತೊಂದು ಟ್ರಿಪ್ಪು ಬಿಟ್ಟಿದ್ದೀನಿ. ಈಗ ನೋಡಿ, ಇದು ಕಾಯ್ತು. ಈಗ ತಗೊಳ್ಳುವ. ನಿಮ್ಮ ಸೌಂಡಲ್ಲೇ ಗೊತ್ತಾಗ್ಬೋದು, ಹೊರಗಿಂದ ಕ್ರಿಸ್ಪಿಯಾಗಿ ಒಳಗಿಂದ ಸ್ಮೂತಾಗಿ ಇರುತ್ತೆ ಇದು. ತಿನ್ಲಿಕ್ಕಂತೂ ತುಂಬ ಟೇಸ್ಟ್ ಆಗುತ್ತೆ. ಸ್ನ್ಯಾಕ್ಸ್ ಆಗಿಯೂ ತಿನ್ಬೋದು, ಊಟದ ಜೊತೆನೂ ನಂಚ್ಕೊಳ್ಬೋದು. ತುಂಬ ಟೇಸ್ಟ್ ಆಗುತ್ತೆ ಇದು. ಮಾಡೋದು ತುಂಬ ಸುಲಭ ಇದೆ.